ಪ್ರಚಲಿತ ವಾಹಿನಿಯ ವೀಕ್ಷಕ ಪ್ರಭುಗಳಿಗೆಲ್ಲ ನಮಸ್ಕಾರ. ಟಿಬೆಟ್ನ ಪಶ್ಚಿಮ ಭಾಗದಲ್ಲಿರುವ ಕೈಲಾಸ ಪರ್ವತವು ತನ್ನ ನಿಗೂಢವಾದ ರಹಸ್ಯಗಳಿಂದ ಕೂಡಿದೆ. ಬಹುಧರ್ಮಗಳಿಗೆ ಪವಿತ್ರವಾದ ಮತ್ತು ಪುರಾತನ ಸಿದ್ಧಾಂತದಲ್ಲಿ ಮುಳುಗಿರುವ ಈ ಎತ್ತರದ ಶಿಖರವು ಮಹಾಶಿವನ ವಾಸಸ್ಥಾನ ಎಂದು ನಂಬಲಾಗಿದೆ. ಇಲ್ಲಿ ನಡೆಯುವ ಅನೇಕ ರಹಸ್ಯಗಳು ಇಂದಿಗೂ ಬಗೆಹರಿಸಲಾಗದ ಹಾಗೂ ಮಾನವನಿಗೆ ಅಚ್ಚರಿಗೊಳಿಸುವಂತಹ ವಿಷಯಗಳಾಗಿವೆ. ಈ ಬೆಟ್ಟವನ್ನು ಹತ್ತಿದ್ರೆ ಆಯಸ್ಸು ಬೇಗ ಕಳೆದಂತೆ ಭಾಸವಾಗುತ್ತದೆ ಎಂದು ಅನುಭವಿಗಳು ವಿವರಿಸುತ್ತಾರೆ. ಅಷ್ಟಕ್ಕೂ ಈ ಕೈಲಾಸ ಪರ್ವತದ ರಹಸ್ಯವೇನು? ಅದನ್ನೇ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಕೈಲಾಸ ಪರ್ವತವು ವಿವಿಧ ಧರ್ಮಗಳಿಗೆ ಪೂಜನೀಯವಾಗಿದೆ. ಹಿಮಾಲಯದಲ್ಲಿ ನೆಲೆಸಿರುವ ಕೈಲಾಸ ಪರ್ವತವನ್ನು ಅನೇಕ ಹೆಸರುಗಳಿಂದ ಕರೆಯಲಾಗುತ್ತದೆ. ಕೈಲಾಸ, ಗ್ಯಾಂಗ್ ರಿಂಪೋಚೆ ಅಂತ ಜನ ಇದನ್ನ ಕರೆಯುತ್ತಾರೆ. ಹಿಂದೂಗಳು ಇದನ್ನ ಶಿವನ ಮನೆ ಅಂತ ಗೌರವಿಸುತ್ತಾರೆ. ಸ್ಥಳೀಯವಾಗಿ ಇದು ಟೈಸೆ ಪರ್ವತ, ಪೌರಾಣಿಕ ನದಿಗಳ ಮೂಲವಾಗಿದೆ. ಟಿಬೆಟಿಯನ್ನರ ಪ್ರಕಾರ ಬೌದ್ಧ ಧರ್ಮದಲ್ಲಿ ಕೈಲಾಸ ಪರ್ವತವು ಆಳವಾದ ಮತ್ತು ವಿಶಿಷ್ಟವಾದ ಪ್ರಾಮುಖ್ಯತೆಯನ್ನು ಹೊಂದಿದೆ. ವಿಶೇಷವಾಗಿ ಈ ಪರ್ವತವನ್ನು ಬ್ರಹ್ಮಾಂಡದ ಹೃದಯ ಅಂತ ಹೇಳಲಾಗುತ್ತದೆ. ಟಿಬೆಟಿಯನ್ ಬೌದ್ಧ ಧರ್ಮದ ಕ್ಷೇತ್ರದಲ್ಲಿ ಇದು ಅತ್ಯಂತ ಪವಿತ್ರವಾದ ಸ್ಥಳವಾಗಿದೆ. ಕೈಲಾಸ ಪರ್ವತವು ಹಿಂದೂ ಧರ್ಮದ ಪೂಜನೀಯ ಸ್ಥಳವಾಗಿರುವುದು ಮಾತ್ರವಲ್ಲ, ಪುರಾತನ ಹಿಂದೂ ನಂಬಿಕೆಗಳ ಪ್ರಕಾರ ಇಲ್ಲಿ ಶಿವನು ಶಾಶ್ವತ ಧ್ಯಾನದಲ್ಲಿ ಕುಳಿತುಕೊಳ್ಳುತ್ತಾನೆ. ಅಲ್ಲದೆ ಪಾರ್ವತಿ, ಗಣೇಶ ಮತ್ತು ಕಾರ್ತಿಕೇಯರು ಇಲ್ಲಿ ವಾಸಿಸುತ್ತಾರೆ. ಈ ಶಿಖರವು ಅತೀಂದ್ರಿಯ ಶಕ್ತಿಯಿಂದ ಕೂಡಿದೆ. ಈ ಕೈಲಾಸ ಪರ್ವತವನ್ನ ಭೂಮಿ ಮತ್ತು ಸ್ವರ್ಗದ ನಡುವೆ ಇರುವ ಕೊಂಡಿ ಅಂತ ಜನರು ದೃಢವಾಗಿ ನಂಬುತ್ತಾರೆ. ಇದು ಕೇವಲ ಹಿಂದೂ ಧರ್ಮದಲ್ಲಿ ಮಾತ್ರವಲ್ಲ, ಬೌದ್ಧ ಧರ್ಮ ಮತ್ತು ಜೈನ ಧರ್ಮದ ಜನರು ಕೂಡ ಇದನ್ನ ಒಪ್ಪುತ್ತಾರೆ. ದಂತಕಥೆಗಳ ಪ್ರಕಾರ ಪಾಂಡವರು ಮತ್ತು ದ್ರೌಪದಿ ಇಲ್ಲಿ ಆಧ್ಯಾತ್ಮಿಕ ಪ್ರಯಾಣವನ್ನ ಆರಂಭಿಸಿದ್ರು ಅಂತ ಗ್ರಂಥದಲ್ಲಿ ಉಲ್ಲೇಖಿಸಲಾಗಿದೆ. ಹಿಮಾಲಯದಲ್ಲಿರುವ ಕೈಲಾಸ ಪರ್ವತವು ಗಮನಾರ್ಹವಾದ ರಹಸ್ಯವನ್ನು ಹೊಂದಿದೆ ಅನ್ನೋದರಲ್ಲಿ ಯಾವುದೇ ಸಂದೇಹವಿಲ್ಲ. ಪರ್ವತದ ಪ್ರತಿ ಹೆಜ್ಜೆಯು ಹೊಸ ಅಂಶಗಳನ್ನು ಬಹಿರಂಗಪಡಿಸುತ್ತದೆ. ದಕ್ಷಿಣದಿಂದ ಪಶ್ಚಿಮಕ್ಕೆ, ನಂತರ ಅಂತಿಮವಾಗಿ ಉತ್ತರದ ಕಡೆಗೆ ಪರಿವರ್ತನೆಗೊಳ್ಳುತ್ತದೆ. ಚಾರಣಿಗಳು ಮುನ್ನಡೆಯುತ್ತಿದ್ದಂತೆ ಪರ್ವತವು ರೂಪಾಂತರಗೊಳ್ಳುತ್ತದೆ ಅಂತ ಹೇಳಲಾಗುತ್ತದೆ. ಭಗವಾನ್ ಶಿವನ ಭಕ್ತರು ಇದನ್ನ ಶಿವನ ಮುಖವೆಂದು ಪರಿಗಣಿಸುತ್ತಾರೆ. ಕೈಲಾಸ ಪರ್ವತವು ಪಶ್ಚಿಮ ಟಿಬೆಟ್ನ ದೂರದ ಪ್ರದೇಶದಲ್ಲಿ ನೆಲೆಗೊಂಡಿರುವ ಏಕಾಂತ ಶಿಖರವಾಗಿದೆ. ಇದು ಸಮುದ್ರ ಮಟ್ಟದಿಂದ ಸುಮಾರು 6638 ಮೀಟರ್ಗಳಷ್ಟು ಎತ್ತರದಲ್ಲಿದೆ. ಇದರ ವೈಭವಕ್ಕೆ ಪ್ರತಿಸ್ಪರ್ಧಿಯಾಗಿ ಹತ್ತಿರದಲ್ಲಿ ಯಾವುದೇ ಪರ್ವತಗಳಿಲ್ಲ. ಇದು ಅಸಾಧಾರಣ ಮತ್ತು ಉಸಿರುಗಟ್ಟಿಸುವ ದೃಶ್ಯವನ್ನು ನಿರ್ಮಾಣ ಮಾಡುತ್ತದೆ.
ವಾಸ್ತವವಾಗಿ ಈ ಕೈಲಾಸ ಶಿಖರವು ನಿಗೂಢತೆಯಿಂದ ಆವೃತವಾದ ಪರ್ವತವಾಗಿದ್ದು ಬೆರಗುಗೊಳಿಸುವ ರಹಸ್ಯದಿಂದ ಕೂಡಿದೆ. ಅಚ್ಚರಿಯ ಸಂಗತಿ ಅಂದರೆ ವಿಜ್ಞಾನಿಗಳ ಪ್ರಕಾರ ಈ ಶಿಖರವು ನೈಸರ್ಗಿಕವಾಗಿ ರಚನೆಯಾಗಿಲ್ಲ, ಆದರೆ ಮಾನವ ನಿರ್ಮಿತ ಪರ್ವತ ಅಂತ ನಂಬುತ್ತಾರೆ. ಇದು 100ಕ್ಕಿಂತ ಹೆಚ್ಚು ಚಿಕ್ಕ ಪಿರಾಮಿಡ್ಗಳಿಂದ ಆವೃತವಾಗಿದೆ. ಈ ಪಿರಾಮಿಡ್ಗಳು 100ರಿಂದ 1800 ಮೀಟರ್ಗಳಷ್ಟು ಎತ್ತರವಿದೆ ಅಂತ ಅಂದಾಜಿಸಲಾಗಿದೆ. ಕೈಲಾಸ ಪರ್ವತಕ್ಕಿಂತ ಹೆಚ್ಚು ಎತ್ತರವಾಗಿರುವ ಶಿಖರವನ್ನ ಜನರು ಹತ್ತಿ ಗಿನ್ನಿಸ್ ದಾಖಲೆಯನ್ನ ಸೃಷ್ಟಿಸಿದ್ದಾರೆ. ಆದರೆ ಈ ಕೈಲಾಸ ಪರ್ವತವನ್ನ ಮಾತ್ರ ಹತ್ತಲು ಯಾರಿಂದಲೂ ಸಾಧ್ಯವಾಗಿಲ್ಲ ಎನ್ನಲಾಗಿದೆ. ಇದು ಸಮುದ್ರ ಮಟ್ಟದಿಂದ 6638 ಮೀಟರ್ ಎತ್ತರದಲ್ಲಿದೆ. ಇದು ಟಿಬೆಟ್ ಪ್ರಸ್ಥಭೂಮಿಯಲ್ಲಿ ಅತಿ ಎತ್ತರವಾಗಿಲ್ಲ, ಆದರೂ ಇದು ಪರ್ವತಾರೋಹಿಗಳಿಂದ ಜಯಿಸಲ್ಪಟ್ಟಿಲ್ಲ. ಕೈಲಾಸ ಪರ್ವತದ ಹಿಮ ಎಂದಿಗೂ ಕರಗುವುದಿಲ್ಲ ಅಂತ ಹೇಳಲಾಗುತ್ತದೆ. ಈ ಪ್ರದೇಶದಲ್ಲಿ ತಾಪಮಾನವು ವಿಪರೀತವಾಗಿದ್ದರೂ ಕೂಡ ಶಿಖರದ ಕಿರೀಟವು ಶಾಶ್ವತವಾಗಿ ಬಿಳಿ ಹಿಮದಿಂದ ಆವೃತವಾಗಿರುತ್ತದೆ. ಈ ವಿದ್ಯಮಾನವು ಶತಮಾನಗಳವರೆಗೆ ಯಾತ್ರಿಕರು ಮತ್ತು ಅನ್ವೇಷಕರ ಕಲ್ಪನೆಯನ್ನ ಸೆರೆ ಹಿಡಿದಿದೆ. ಇದು ಪರ್ವತದ ಅತೀಂದ್ರಿಯತೆ ಮತ್ತು ದೈವಿಕ ಮಹತ್ವವನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ಇದು ಈ ಕ್ಷಣದ ವಿಶೇಷ ವಿಡಿಯೋ. ಈ ರೀತಿಯ ವಿಭಿನ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮಗಿರಲಿ. ನಮಸ್ಕಾರ.